ಒಂದು ಕಾಲೇಜಿನ ಹೊರಗಡೆ ಪಪ್ಪುದು ಸ್ನಾಕ್ಸ್ ಸೆಂಟರ್ ಇತ್ತು. ಅವನು ತನ್ನ ಸ್ನಾಕ್ಸ್ ಸೆಂಟರ್ ಅಲ್ಲಿ ಪಿಜ್ಜಾ ಕೂಡ ಮಾರ್ತಿದ್ದ, ಮ್ಯಾಗಿನ ಕೂಡ. ಒಂದು ಮ್ಯಾಗಿ ಕೊಡಿ ಅಣ್ಣ.
ಹಾ, ಇವಾಗ್ಲೇ ಕೊಡ್ತೀನಿ. ಒಂದು ವೆಜಿಟೇಬಲ್ ಪಿಜ್ಜಾ ಕೊಡಿ. ಎಕ್ಸ್ಟ್ರಾ ಚೀಸಾ? ಹಾ, ಎಕ್ಸ್ಟ್ರಾ ಚೀಸ್.
ಹೇಳ್ಬೇಕು ಅಂದ್ರೆ ಪಪ್ಪು ಸ್ನಾಕ್ಸ್ ಸೆಂಟರ್ ಚೆನ್ನಾಗೇ ನಡೀತಾ ಇತ್ತು. ಯಾಕಂದ್ರೆ ಕಾಲೇಜ್ ಹೊರಗಡೆ ಇತ್ತಲ್ವಾ, ಅದಕ್ಕೆ ಅಕ್ಕಪಕ್ಕ ಬೇರೆ ಸ್ನಾಕ್ಸ್ ಸೆಂಟರ್ ಕೂಡ ಇತ್ತು. ಪಪ್ಪು ಯಾವಾಗ್ಲೂ ಯೋಚಿಸ್ತಿದ್ದ ಹೇಗೆ ತನ್ನ ಬಿಸ್ನೆಸ್ ನ ದೊಡ್ಡದ್ ಮಾಡೋದು ಅಂತ. ಒಂದಿನ ಅವನ್ ಫ್ರೆಂಡ್ ಅವನ್ ಅಂಗಡಿ ಹತ್ರ ಬರ್ತಾನೆ.
ಅರೆ ಪಪ್ಪು ಅಣ್ಣ, ನನಗೂ ಒಂದು ಪಿಜ್ಜಾ ತಿನ್ಸಿ. ಹಾ ಹಾ, ಈಗ್ಲೇ ತಗೋ. ನನಗೆ ಸಾಧಾರಣವಾಗಿರೋ ಪಿಜ್ಜಾ ಬೇಡ. ಮತ್ತೆ ಯಾವ ತರದ ಪಿಜ್ಜಾ ಬೇಕು ನಿನಗೆ? ನನಗೆ ನನ್ ಪಿಜ್ಜಾದಲ್ಲಿ ಎಲ್ಲದೂ ಇರ್ಬೇಕು. ತರಕಾರಿ, ಪನೀರ್ ಹಾಗೂ ಮ್ಯಾಗಿ ಕೂಡ. ಏನ, ಪಿಜ್ಜಾದಲ್ಲಿ ಮ್ಯಾಗಿ? ಹಾ ಹಾ, ನಿಮಿಗಂತೂ ನನ್ ಬಗ್ಗೆ ಗೊತ್ತಲ್ವಾ, ನನಗೆ ಮ್ಯಾಗಿ ಅಂದ್ರೆ ತುಂಬಾ ಇಷ್ಟ ಅಂತ. ಮತ್ತೆ ಪಿಜ್ಜಾ ಕೂಡ. ಅಲ್ಲ, ಪಿಜ್ಜಾದಲ್ಲಿ ಮ್ಯಾಗಿ ಹೇಗೆ? ತುಂಬಾ ಚೆನ್ನಾಗಿರುತ್ತೆ, ನೀವು ಮಾಡಿ ನೋಡಿ.
ವಿಕ್ರಮ್ ಮಾತನ್ನ ಕೇಳಿ ಪಪ್ಪು ಪಿಜ್ಜಾ ಮ್ಯಾಗಿ ಮಾಡೋಕ್ ಶುರು ಮಾಡ್ದ. ಅವನು ಪಿಜ್ಜಾ ಬೇಸ್ ಮೇಲೆ ಮ್ಯಾಗಿನ ಹಾಕಿ ಸಿಕ್ಕಾಪಟ್ಟೆ ಟಾಪಿಂಗ್ ಅನ್ನ ಕೂಡ ಹಾಕ್ದ.
ಇದಲ್ವಾ ಮಾತಂದ್ರೆ?
ಪಪ್ಪು ಈ ಮ್ಯಾಗಿನ ಅವನಿಗ್ ಹಾಕ್ತಾನೆ. ಮತ್ತೆ ಇಬ್ರು ಕೂಡ ಕಾಯ್ತಾ ಇದ್ರು ಪಿಜ್ಜಾ ಬೇಯೋದಕ್ಕೆ. ಪಿಜ್ಜಾ ಸುವಾಸನೆ ತುಂಬಾ ಚೆನ್ನಾಗ್ ಬರ್ತಾ ಇತ್ತು.
ವಾಹ್, ಏನ್ ಸ್ಮೆಲ್ ಬರ್ತಾ ಇದೆ!
ಪಪ್ಪು ಸ್ವಲ್ಪ ಹೊತ್ತಿನ ನಂತರ ಆ ಪಿಜ್ಜಾನ ಹೊರಗ್ ತೆಗ್ದ. ಮ್ಯಾಗಿ ಪಿಜ್ಜಾ ನೋಡೋದಿಕ್ಕೆ ತುಂಬಾ ಸ್ವಾದಿಷ್ಟಕರವಾಗಿತ್ತು.
ಕೊಡು ಕೊಡು, ಬೇಗ ಕೊಡು.
ಪಪ್ಪು ಪಿಜ್ಜಾನ ಕಟ್ ಮಾಡಿ ತನ್ನ ಫ್ರೆಂಡ್ ಕೊಟ್ಟ. ವಿಕ್ರಮ್ ಪಿಜ್ಜಾ ತಿಂದ.
ವಾಹ್ ವಾಹ್, ಏನ್ ಟೇಸ್ಟ್ ಆಗಿದೆ! ನಾನ್ ಹೇಳ್ತಾ ಇರ್ಲಿಲ್ವಾ ಅದ್ಭುತವಾಗಿರುತ್ತೆ ಅಂತ? ಅದ್ಭುತ, ಅತಿ ಅದ್ಭುತ! ವಾಹ್ ವಾಹ್ ವಾಹ್! ಅಷ್ಟೊಂದ್ ಚೆನ್ನಾಗಿದ್ಯಾ? ಹಾ ಅಣ್ಣ, ನೀವು ತಿನ್ ನೋಡಿ.
ಪಪ್ಪು ಕೂಡ ತಾನ್ ಮಾಡಿರೋಂತ ಮ್ಯಾಗಿ ಪಿಜ್ಜಾ ತಿಂದ್ ನೋಡ್ತಾನೆ. ಅವನ್ಗೂ ಕೂಡ ಅದು ತುಂಬಾ ಇಷ್ಟ ಆಗತ್ತೆ.
ಅರೆ ಅಣ್ಣ, ಇದಂತೂ ಹೊಸ ಡಿಶ್ ಆಗೋಯ್ತು.
ವಿಕ್ರಮ್ ಮತ್ತೆ ಪಪ್ಪು ಮ್ಯಾಗಿ ಪಿಜ್ಜಾ ತಿಂತಾ ಇದ್ರು. ಅದೇ ಸಮಯಕ್ಕೆ ಮೂರ್ ಜನ ಗ್ರಾಹಕರು ಅಲ್ಲಿಗ್ ಬಂದ್ರು.
ಅರೆ, ಇದ್ಯಾವ ಪಿಜ್ಜಾ? ಮ್ಯಾಗಿ ಪಿಜ್ಜಾ ಇದು. ಮ್ಯಾಗಿ ಪಿಜ್ಜಾ? ನನಗೂ ಒಂದು ಮ್ಯಾಗಿ ಪಿಜ್ಜಾ ಕೊಡಿ.
ಪಪ್ಪು ಇನ್ನೂ ಒಂದು ಮ್ಯಾಗಿ ಪಿಜ್ಜಾ ಮಾಡೋದಕ್ಕೆ ಅಂತ ರೆಡಿ ಮಾಡ್ದ. ಅವನು ಮಾಡ್ತಾ ಇರುವಾಗ ಇನ್ನೂ ಗ್ರಾಹಕರು ಅಲ್ಲಿಗ್ ಬರ್ತಾರೆ. ಅವರು ಕೂಡ ಮ್ಯಾಗಿ ಪಿಜ್ಜಾಗೆ ಆರ್ಡರ್ ಕೊಟ್ರು. ಪಪ್ಪು ಒಂದಾದ್ಮೇಲೆ ಒಂದು ಮ್ಯಾಗಿ ಪಿಜ್ಜಾ ಮಾಡ್ತಾ ಹೋದ. ಅವನು ಪಿಜ್ಜಾ ಮಾಡ್ತಾ ಇದ್ದ, ಓವನ್ ಅಲ್ಲಿ ಇಡ್ತಾ ಇದ್ದ. ಆಮೇಲೆ ಅದನ್ನ ಕಟ್ ಮಾಡಿ ಗ್ರಾಹಕರಿಗೆ ಕೊಡ್ತಿದ್ದ.
ಇದಂತೂ ಮಸ್ತಾಗಿದೆ. ಮಜಾ ಬಂದ್ಬಿಡ್ತು.
ಪಪ್ಪು ಅಣ್ಣ, ತುಂಬಾ ರುಚಿಯಾಗಿದೆ.
ಧನ್ಯವಾದ. ಅಯ್ಯೋ ಪಪ್ಪಣ್ಣ, ಐಡಿಯಾ ಅಂತೂ ನಂದಲ್ವಾ? ಹಾ ಹಾ ಅಣ್ಣ, ನಿಂದೇ idea. Thank you so much.
Pappu ವಿಕ್ರಮ್ನ ಗಟ್ಟಿಯಾಗಿ ಅಪ್ಕೋತಾನೆ. ಆವತ್ತಿಂದ ಪಪ್ಪುನ ಮ್ಯಾಗಿ ಪಿಜ್ಜಾ ತುಂಬಾ ವ್ಯಾಪಾರ ಆಗ್ತಿತ್ತು. ಪಪ್ಪು ಖುಷಿಯಾಗಿದ್ದ.
ಒಂದು ಮ್ಯಾಗಿ ಪಿಜ್ಜಾ.
ನನ್ಗೊಂದ್ ಮ್ಯಾಗಿ ಪಿಜ್ಜಾ ಕೊಡಿ. ಮ್ಯಾಗಿ ಪಿಜ್ಜಾಗೋಸ್ಕರ ಪಪ್ಪು ಸೆಂಟರ್ ಹತ್ರ ಜನಗಳು ನಿಂತಿರ್ತಿದ್ರು. ಸ್ವಲ್ಪ ದಿನದಲ್ಲೇ ಎಷ್ಟು ದುಡ್ಡನ್ನ ಸಂಪಾದನೆ ಮಾಡ್ದ ಅಪ್ಪು ಅಂದ್ರೆ, ಅವನೊಂದು ದೊಡ್ಡ ಪಿಜ್ಜಾ ಸೆಂಟರ್ನೇ ಓಪನ್ ಮಾಡ್ದ.
ವಾ ಅಣ್ಣ, ಇಷ್ಟು ದೊಡ್ಡ ಪಿಜ್ಜಾ ಪಾರ್ಲರ್! ಹಾ ಅಣ್ಣ, ಇದೆಲ್ಲ ನೀವೇ ಕೊಟ್ಟಿರೋದು. ಅವತ್ತಿನ ನಿಮ್ಮ ಮ್ಯಾಗಿ ಪಿಜ್ಜಾದ ಐಡಿಯಾ ಸಖತ್ತಾಗಿ ವರ್ಕ್ ಆಯ್ತು. Thank you. Welcome ಅಣ್ಣ, welcome. ನೀವು ನನಗೆ ಪ್ರತಿದಿನ ಫ್ರೀಯಾಗಿ ಪಿಜ್ಜಾ ಕೊಡ್ಬೇಕಾಯ್ತಾ? ಆಹಾ, ನೀವು ಚಿಂತೆ ಮಾಡಬೇಡಿ.
ಪಪ್ಪು ಒಂದ್ ದೊಡ್ಡ ಪಿಜ್ಜಾ ಸೆಂಟರ್ನೇ ಓಪನ್ ಮಾಡ್ದ. ಈಗ ಗ್ರಾಹಕರು ಒಳಗಡೆ ಕೂತ್ಕೊಂಡ್ ತಿಂತಿದ್ರು. ಎಲ್ಲ ಚೆನ್ನಾಗ್ ನಡೀತಿತ್ತು. ಆದ್ರೆ ಪಪ್ಪು ಸೆಂಟರ್ ಪಕ್ಕನೇ ಒಂದು ಸ್ಟಾಲ್ ಇತ್ತು, ವಿನೋದುದು. ವಿನೋದ್ ಎಷ್ಟೋ ವರ್ಷದಿಂದ ಫ್ರಾಂಕಿ ಮತ್ತೆ ಪಿಜ್ಜಾ ಮಾರ್ತಿದ್ದ.
ಈ ನಿನ್ನೆ ಬಂದಿರುವ ಮಗು ನಮ್ ಹಿಂದೆ ಬಂದು ಇಷ್ಟು ದೊಡ್ಡ ಪಿಜ್ಜಾ ಪಾರ್ಲರ್ ಹಾಕ್ಬಿಟ್ನಾ? ಬಾಸ್, ಅವನ ಮ್ಯಾಗಿ ಪಿಜ್ಜಾ ವರ್ಕ್ ಆಗ್ಬಿಡ್ತು. ಹಾ, ಆದ್ರೆ ಆ ಮ್ಯಾಗಿ ಪಿಜ್ಜಾದಲ್ಲಿ ಅಂತದ್ ಏನಿದೆ? ಏನ್ ವಿಶೇಷ ಏನಿಲ್ಲ. ಹಾಗಾದ್ರೆ ನಾನು ಕೂಡ ಮಾಡ್ತೀನಿ, ಮತ್ತೆ ಅದನ್ನ ಕಡಿಮೆ ದರದಲ್ಲಿ ಮಾರ್ತೀನಿ. ಇದಲ್ವಾ ಮಾತಂದ್ರೆ ಬಾಸ್. ಹಾ, ಇವಾಗ ನೋಡು ಬರುತ್ತೆ ಮಜಾ.
ವಿನೋದ್ ಕಮ್ಮಿ ದುಡ್ಡಿಗೆ ಮ್ಯಾಗಿ ಪಿಜ್ಜಾ ಮಾಡೋ ಪ್ಲಾನ್ ಮಾಡ್ತಾನೆ. ಪಪ್ಪು ಪಿಜ್ಜಾ ಸೆಂಟರ್ ಅಲ್ಲಿ ಒಂದು ಪಿಜ್ಜಾಗೆ 100 ರೂಪಾಯಿ ಆಗಿತ್ತು.
ನಾವು 80 ರೂಪಾಯಿಗೆ ಮ್ಯಾಗಿ ಪಿಜ್ಜಾ ಮಾರೋಣ.
ಆವತ್ತು ವಿನೋದ್ ತನ್ನ ಸ್ಟಾಲ್ ಹೊರಗಡೆ ಒಂದು ಪೋಸ್ಟರ್ ಹಾಕ್ದ, ಮ್ಯಾಗಿ ಪಿಜ್ಜಾ 80 ರೂಪಾಯಿಗೆ. ಕಮ್ಮಿ ದುಡ್ಡನ್ನ ನೋಡಿ ಗ್ರಾಹಕರು ತುಂಬಾ ಜನ ಅಲ್ಲಿಗ್ ಬರ್ತಾರೆ.
ಒಂದು ಮ್ಯಾಗಿ ಪಿಜ್ಜಾ ಕೊಡಿ.
ನನ್ಗೂ ಮ್ಯಾಗಿ ಪಿಜ್ಜಾ ಕೊಡಿ. ಈಗ ಎಲ್ಲಾ ಯಂಗ್ಸ್ಟರ್ಸು ವಿನೋದ್ ಸೆಂಟರ್ಗೆ ಹೋಗ್ತಾ ಇದ್ರು ಮ್ಯಾಗಿ ಪಿಜ್ಜಾ ತಿನ್ನೋದಿಕ್ಕೆ.
ಇದಲ್ವಾ ಮಾತಂದ್ರೆ ಛೋಟು. ಇವಾಗ ನೋಡಿ ಹೇಗ್ ಬರ್ತಾರೆ ಗ್ರಾಹಕರು.
ಪಪ್ಪು ಹೊಸ ಪಿಜ್ಜಾ ಸೆಂಟರ್ ಅಲ್ಲಿ ನಿಧಾನವಾಗಿ ಗ್ರಾಹಕರು ಕಮ್ಮಿ ಆಗ್ತಿದ್ರು. ಈಗ ಪಪ್ಪುಗೆ ಚಿಂತೆ ಕಾಡ್ತಿತ್ತು, ಮುಂದೆ ಏನಪ್ಪ ಮಾಡೋದು ಅಂತ.
ನಾನು ಬೆಲೆನ ಕಡಿಮೆ ಮಾಡಿ ನೋಡ್ತೀನಿ.
ಆವತ್ತು ಕೂಡ ಪಪ್ಪು ಹೊಸ ಬೋರ್ಡ್ ಹಾಕೊಂಡ, ಮ್ಯಾಗಿ ಪಿಜ್ಜಾ 70 ರೂಪಾಯಿ. ವಿನೋದ್ ಪಪ್ಪು ಬೋರ್ಡ್ ನೋಡ್ತಾನೆ.
70 ರೂಪಾಯಿ. ಇವಾಗ ನೋಡು.
ವಿನೋದ್ 50 ರೂಪಾಯಿ ರೇಟ್ ಹಾಕೊಂಡ. ಮತ್ತೊಂದ್ಸಲ ಗ್ರಾಹಕರು ವಿನೋದ್ ಅಂಗಡಿಗೆ ಹೋಗ್ತಾರೆ. ಈಗ ಪಪ್ಪುಗೆ ಮತ್ತೆ ತಲೆ ಕೆಡ್ತು.
50 ರೂಪಾಯಿಗಿಂತ ಕಡಿಮೆ ಹೇಗಿಡ್ಲಿ? ನನಗಂತೂ ನಷ್ಟ ಆಗ್ಬಿಡುತ್ತೆ.
ಪಪ್ಪು ಯೋಚಿಸ್ತಾ ಇದ್ದ. ಅಷ್ಟೊತ್ತಿಗೆ ಜೋರಾಗಿ ಗಾಳಿ ಬರುತ್ತೆ. ಆ ಗಾಳಿ ಒಂದು ಹೆಂಗ್ಸಿನ ರೂಪ ತಾಳತ್ತೆ. ಪಪ್ಪು, ನಾನು ನಿನ್ನ ಕುಲದೇವತೆ. ನಾನಿಲ್ಲಿಗೆ ನಿನಗೆ ಸಹಾಯ ಮಾಡಲು ಬಂದಿದ್ದೇನೆ. ಇಂದಿನಿಂದ ನೀನು ಯಾವುದೇ ಮ್ಯಾಗಿ ಪಿಜ್ಜಾ ಮಾಡಿದರೂ ಅದು ವಿಶಾಲವಾಗುತ್ತದೆ. ಅದರಿಂದ ನಿನಗೆ ಒಳ್ಳೆ ಲಾಭವಾಗುತ್ತದೆ. ಆಗ ನೀನು ಆ ಲಾಭದಲ್ಲಿ ಒಂದು ಭಾಗವನ್ನು ಬಡವರಿಗೆ ದಾನ ಮಾಡಬೇಕು. ಪಪ್ಪುನ ಕುಲದೇವಿ ಆ ಓವನ್ಗೆ ಏನೋ ಜಾದೂ ಮಾಡಿ ಮತ್ತೆ ಅಲ್ಲಿಂದ ಮಾಯ ಆಗ್ ಹೋಗ್ತಾರೆ. ಪಾಪ ಪಪ್ಪುಗೆ ಏನಾಯ್ತು ಅಂತಾನೆ ಅರ್ಥ ಆಗೋದಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಅವನ್ ಸೆಂಟರ್ಗೆ ಒಬ್ರು ಕಸ್ಟಮರ್ ಬಂದ್ರು. ಅಣ್ಣ, ಒಂದು ಮ್ಯಾಗಿ ಪಿಜ್ಜಾ ಕೊಡಿ. ಪಪ್ಪು ಯಾವಾಗಿನ ಥರನೇ ಒಂದು ಮ್ಯಾಗಿ ಪಿಜ್ಜಾ ಮಾಡಿ ಅವನ್ಗಿಟ್ಟ. ಅವನ್ಗಿಡ್ತಿದ್ದ ಹಾಗೆ ಪಿಜ್ಜಾ ಆಕಾರ ದೊಡ್ಡದಾಗ್ತಾ ಹೋಯ್ತು. ಆ ಪಿಜ್ಜಾ ಅವನ್ ಎಷ್ಟು ದೊಡ್ಡದಾಗಿತ್ತೋ ಅಷ್ಟು ದೊಡ್ಡದಾಯ್ತು. ಪಪ್ಪು ಮತ್ತೆ ಆ ಹುಡ್ಗಿಗೆ ಆಶ್ಚರ್ಯ ಆಯ್ತು. ಇದೆಂತ ಜಾದು?
ಜಾದುವಿನ ಮ್ಯಾಗಿ ಪಿಜ್ಜಾ!
ಪಪ್ಪು ಆ ದೊಡ್ಡ ಪಿಜ್ಜಾನ ಹೊರಗಡೆ ತೆಗ್ದು ಅದನ್ನ ಪೀಸ್ ಮಾಡ್ತಾನೆ. ನನ್ಗೆ ಕೇವಲ ಒಂದ್ ಸ್ಲೈಸ್ ಸಾಕು. ಆಮೇಲೆ ಒಂದೊಂದೇ ಸ್ಲೈಸ್ ಅನ್ನ ಬೇರೆ ಬೇರೆ ಗ್ರಾಹಕರಿಗೆ ಪಪ್ಪು ಮಾರ್ತಾನೆ. ಪಪ್ಪುನ ಮ್ಯಾಗಿ ಪಿಜ್ಜಾ ವಿಷಯ ಬೆಂಕಿ ತರ ಎಲ್ಲ ಕಡೆ ಹರಡತ್ತೆ. ಮತ್ತೆ ಗ್ರಾಹಕರ ಗುಂಪು ಜಾಸ್ತಿ ಆಯ್ತು. ಒಂದು ಪಿಜ್ಜಾ ಸ್ಲೈಸ್ ಎಷ್ಟು?
30 ರೂಪಾಯಿ.
ಪಪ್ಪು ಒಂದ್ ಪಿಜ್ಜಾನ 6 ಸ್ಲೈಸ್ ಅನ್ನ ಮಾಡಿ ಚೆನ್ನಾಗ್ ಸಂಪಾದನೆ ಮಾಡ್ತಿದ್ದ. ರಾತ್ರಿ ಅವನಿಗೆ ಕುಲದೇವತೆ ಮಾತು ನೆನ್ಪಾಗತ್ತೆ.
ಇದರ ಸಂಪಾದನೆಯ ಒಂದು ಭಾಗವನ್ನ ನಾನು ದಾನ ಮಾಡಬೇಕು.
ಪಪ್ಪು ಸಂಪಾದನೆನಲ್ಲಿ ಒಂದು ಭಾಗನ ಬೇರೆ ಮಾಡಿ ದೇವಸ್ಥಾನಕ್ ಹೋಗ್ತಾನೆ. ಆ ದುಡ್ಡಲ್ಲಿ ಅವನು ಊಟನ ಕೊಂಡ್ಕೊಂಡು ಬಡವ್ರಿಗೆ ಕೊಡ್ತಾನೆ. ಆ ದೇವ್ರು ನಿನಗ್ ಒಳ್ಳೇದ್ ಮಾಡ್ಲಪ್ಪ. ಮತ್ತೆ ಇದೇ ಥರ ನಡೀತಾ ಹೋಯ್ತು. ಪಪ್ಪು ಜಾದುವಿನ ಮ್ಯಾಗಿ ಪಿಜ್ಜಾ ಮಾರಿ ಚೆನ್ನಾಗ್ ಸಂಪಾದನೆ ಮಾಡ್ತಿದ್ದ. ಮತ್ತೆ ಅದ್ರಲ್ಲಿ ಒಂದು ಭಾಗನ ಬಡವ್ರಿಗೆ ದಾನ ಮಾಡ್ತಿದ್ದ. ಇನ್ನೊಂದ್ ಕಡೆ ವಿನೋದ್ ತನ್ನ ಕೂದ್ಲು ಕೆರ್ಕೋತಾ ಇದ್ದ. ಅವನಿಗೆ ಅರ್ಥನೇ ಆಗ್ಲಿಲ್ಲ ಆ ಪಿಜ್ಜಾ ಹೇಗ್ ತನಗ್ ತಾನೇ ದೊಡ್ಡದಾಗ್ತಿದೆ ಅಂತ. ಜಾದುವಿನ ವರದಾನ ಪಪ್ಪುಗ್ ಸಿಕ್ತು. ಯಾಕಂದ್ರೆ ಅವನು ಒಳ್ಳೆಯವನು. ಒಳ್ಳೆಯವನಿಂದ ಒಳ್ಳೆತನ ಮುಂದುವರಿಯತ್ತೆ ಅಲ್ವಾ?